ಟೋಟಲ್ ಏನಾಗಿದೆ ಅಂದ್ರೆ ಸರ್, ಈಗ ನಲವತ್ತೊಂದು ಕೋಟಿ ಏನಂದ್ರೆ ಅನುದಾನ ಬಿಡುಗಡೆ ಆಗಿದೆ. ಈ ಪೈಕಿ ಮೂವತ್ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಏನಾಗಿದೆ ಅಂದ್ರೆ ಟೆಂಡರ್ ಆಗಿದೆ. ಇದರಲ್ಲಿ ಮೂರು ಕಾಂಪೋನೆಂಟ್ ಬರ್ತಾವ. ಒಂದೇದು ಏನದಂದ್ರೆ ಲಂಡನ್ ಸ್ಟ್ರೆಂಗ್ತನ್ಗೊಳಿಸೋದು ಐದು ಕೋಟಿ ಅನುದಾನ ಐತಿ. ಹನ್ನೊಂದು ಕೋಟಿಯಲ್ಲಿ ಏನು ಇವು ಯು ಜಿ ಡಿ ಮಾಡ್ತಾರಲ್ಲ, ಅದನ್ನ ಗೊತ್ತಾ ಸ್ಟೋರೇಜ್ ಮಾಡಿ ಪ್ಯೂರಿಫೈ ಮಾಡಿ ಹೊರಗಡೆ ಬಿಡಾಕ ಏನಾದ್ರೆ ಹನ್ನೊಂದು ಕೋಟಿ ಎಸ್ ಟಿ ಪಿ ಪ್ಲಾಂಟು ನಾಲ್ಕು ಪಾಯಿಂಟ್ ಮೂವತ್ತೆಂಟು ಎಮ್ ಎಲ್ ಡಿ ಅಂದ್ರೆ ನಲವತ್ತ ಆರು ಲಕ್ಷ ಲೀಟರ್ ಒಂದೇ ಟೈಮ್ ಏನು ಗೊತ್ತಾ ಪ್ಯೂರಿಫೈ ಆಗಂತ ವ್ಯವಸ್ಥೆ ಅದರಲ್ಲಿ ಐತಿ.
ಹಲೋ ರೀ, ಆಯ್ತು ತಡ್ರಿ, ಇಲ್ಲೇ ಫಂಕ್ಷನ್ ಚಲೋ ಐತಿ, ಹೋಗ್ಬರ್ರಿ ಹೋಗ್ಬರ್ರಿ ಬರ್ರಿ ಬರ್ರಿ.
ಉಳಿದ ಏನಂದ್ರೆ ಇಪ್ಪತ್ತ್ಮೂರು ಕಿಲೋಮೀಟರ್ ನೆಟ್ವರ್ಕಿಂಗ್ ಸಿಸ್ಟಮ್ಸ್ ಐತಿ. ಅಂದ್ರೆ ಪೈಪ್ಲೈನ್ ಮುಖಾಂತರ ಏನಂದ್ರೆ ಈ ಚರಂಡಿ ನೀರನ್ನು ಏನು ಗೊತ್ತಾ ಆ ಪೈಪ್ಲೈನ್ ಮುಖಾಂತರ ಎಸ್ ಟಿ ಪಿ ಪ್ಲಾಂಟ್ ಹೋಗಕ್ಕೆ ನಲವತ್ತ್ಮೂರು ಇಪ್ಪತ್ತ್ಮೂರು ಕಿಲೋಮೀಟ್ರು, ಅಲ್ಲಿಂದ ಒಂಬೈನೂರ ಅರವತ್ತು ಮ್ಯಾನುವಲ್ಸ್ ಇದಾವೆ. ಅಂದ್ರೆ ಪ್ರತಿ ಮೂವತ್ತು ಮೀಟರ್ ಒಂದೊಂದು ಮ್ಯಾನುವಲ್ಸ್ ಆ ನೀರನ್ನು ಶೇಖರಣೆ ಮಾಡಕ್ಕೆ. ಈ ರೀತಿ ಏನಂದ್ರೆ ಟೋಟಲ್ ನಲ್ವ ಮೂವತ್ನಾಲ್ಕು ಕೋಟಿ ನಲವತ್ತಾರು ಲಕ್ಷದಲ್ಲಿ ಈ ಒಂದು ಯೋಜನೆ ಆಗಿದೆ. ಸಿ ವಿ ಕೆ ಕನ್ಸ್ಟ್ರಕ್ಷನ್ ಅಂತ ಬೆಂಗಳೂರದಾಗಿದೆ. ಇದು ಕರ್ನಾಟಕ ನಗರ ಮೂಲಭೂತ ಸೌಕರ್ಯ ಮತ್ತು ಹಣಕಾಸು ಇಲಾಖೆಯಿಂದ ಏನು ಗೊತ್ತಾ ಈ ಕಾಮಗಾರಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಟೋಟಲ್ ಒಂದು ವರ್ಷದಲ್ಲಿ ಈ ಕಾಮಗಾರಿಯಿಂದ ಕ್ಲಿಯರ್ ಆಗುತ್ತೆ. ನಮ್ಮ ಜಾತ್ರೆಗಿಂತ ಮುನ್ ಮುಂಚಿತವಾಗಿ ಏನಂದ್ರೆ ಈ ಕಾಮಗಾರಿ ಪೂರ್ಣಗೊಳಿಸಿ ಜಾತ್ರೆ ದೇವಿ ಎಲ್ಲೆಲ್ಲಿ ಹೋಗ್ತಾರಲ್ಲ ಆ ರೋಡಲ್ಲಿ ಏನು ಗೊತ್ತಾ ಫಸ್ಟ್ ನಾವು ಏನು ಗೊತ್ತಾ ಈ ಯು ಜಿ ಡಿ ಕಾಮಗಾರಿ ಪೂರ್ಣಗೊಳಿಸಿ ಆಮೇಲೆ ರೋಡ್ ಕೆಲಸ ಮಾಡ್ತೇವೆ. ಈ ಒಂದು ಯೋಜನೆ ಇಷ್ಟ.
ಸರ್, ಒಂದೊಂದ್ ಕಡೆ ಒತ್ತುವರಿ ಆಗ್ಯಾವ್ರಿ, ಅವನ್ನ ಹೆಂಗ್ ಮಾಡ್ತೀರಿ? ಈಗ ಗ್ರಾಮ ದೇವತೆ ಜಾತ್ರೆ ಹೋಗ್ ಹೋಗ್ಬೇಕಾರ್ರಿ ಹತ್ತಿ ಜಾಗ ಭಾಳ ಅದಾವ್ರಿ, ಸಣ್ಣ ಜಾಗ ಅದಾವ್ರಿ ಅಲ್ಲಿ.
ಒತ್ತುವರಿ ಆಗಿದ್ದೇನು ಎಲ್ಲೆಲ್ಲಿ
ಅಲ್ಲಿ ಭಾಳ ಎಲ್ಲೆಲ್ಲಿ ನಮಗೆ ತೊಂದರೆ ಆಕೈತಿ ಅಲ್ಲಿ ತೆಗಿಸ್ತೇವೆ, ಎಲ್ಲೆಲ್ಲಿ ನಡೀತೈತಿ ಅಲ್ಲಿ ಕೈ ಬಿಡ್ತೀವಿ.
ಹಾ, ಸರಿ.
ಕುಮ್ಮಿ ಚಂದ್ರಶೇಖರ್ ಅವರ ಇವರ ಏಜೆನ್ಸಿ ಅವರ ಇದು ನಾಳೆ ನಮ್ಮ ಮೇ ಹದಿನಾಲ್ಕು ತಾರೀಕು, ಮೇ ನಾಲ್ಕನೇ ತಾರೀಕಿಗೆ ದೊಡ್ಡ ಜಾತ್ರೆ ಇದೆ. ಐದು ನಲವತ್ತಾರು ಡಿಸೆಂಬರ್ ಐದು ತಿಂಗಳು ಐತಿ. ಅದಕ್ಕೆ ಮೊದಲು ನೀವು ನಾಲ್ಕು ಮೂರು ತಿಂಗಳೊಳಗೆ ನಮ್ಗೆ ಎಲ್ಲೆಲ್ಲಿ ಇವ್ರು ತೋರಿಸ್ತಾರೆ ಸರ್ ಗೈಡ್ ಮಾಡ್ತಾರೆ, ಅಲ್ಲಿ ಕಟಿಂಗ್ ಮಾಡಿ ಯೂಸಿಟಿ ಮುಗಿಸ್ಬಿಡ್ರಿ, ರಿಜಿಸ್ಟ್ರೇಷನ್ ಮಾಡ್ಕೊಡ್ರಿ. ಆಮೇಲೆ ನಂತರ ಬೇರೆ ಕಡೆ ಮಾಡ್ರಿ. ಫಸ್ಟ್ ಒಂದು ಕೋಟಿ ರೂಪಾಯಿ ಮೊದಲೇ ಫೇಸ್ನಲ್ಲಿ ಬಿಡುಗಡೆ ಮಾಡ್ಯಾರ. ಇನ್ನು ನಲವತ್ತೊಂದು ನಲವತ್ತೆರಡು ಅಂದ್ರೆ ಎಂಬತ್ಮೂರು ಕೋಟಿ ರೂಪಾಯಿ ಇನ್ನು ಬಿಡುಗಡೆ, ಮತ್ತೆ ಸೆಕೆಂಡ್ ಫೇಸ್ ಥರ್ಡ್ ಫೇಸ್ ಬಿಡುಗಡೆ ಆಗುತ್ತೆ. ಈ ನಲವತ್ತೊಂದು ಕೋಟಿ ರೂಪಾಯಿ ನಮ್ಮ ಹಳೆ ಊರು ಏನ ಈ ಆನೆಗಿಸಿ ಪ್ಯಾಟಿ, ಬೆಣ್ಣಿಕಟ್ಟಿ ಓಣಿ, ಬೇವಿನಕಟ್ಟಿ ಓಣಿ, ಕಟ್ಟಿ ಓಣಿ, ಬಕ್ಕಿ ಓಣಿ, ಅಕ್ಕಿ ಓಣಿ, ಕಣ್ವೀರ ಓಣಿ ಎಲ್ಲ ಬರ್ತದೆ, ಅಲಾರ್ಕೆರೆ ಓಣಿ, ಇದೆಲ್ಲ ಇದ್ರೊಳಗೆ ನಲವತ್ತೊಂದು ಕೋಟಿ ಒಳಗೆ ಬರ್ತೈತಿ.
ಅಲಾರ್ಕಿ ಓಣಿ.
ಒಳಚರಂಡಿ ಯೋಜನೆ ಸೈಡ್ ಕಟಿಂಗ್ ಮಾಡ್ತಾರೆ, ಮಷಿನ್ಲಿ ಕಟಿಂಗ್ ಮಾಡಿ ಏನು ಸೆಪ್ಟಿಕ್ ಏನು ಗಟ್ರಕ್ಕೆ ಬಂದು ಸೇರ್ತೈತೆಲ್ಲ ಹೊಲಸೆಲ್ಲ, ಅದನ್ನ ನೇರವಾಗಿ ಅಂಡರ್ ಗ್ರೌಂಡ್ ಡ್ರೈನೇಜ್ಗೆ ಹೋಗಿ ಅಲ್ಲಿ ಒಂದ್ ಕಡೆ ಒಂದು ಪಾಯಿಂಟ್ ಹಾಕಿ ಮಾಡಿರ್ತಾರೆ, ಅಲ್ಲಿ ಹೋಗಿ ಅದ ಎ ಪಿ ಎಂ ಸಿಂದ ಹಾಕಿ ಅಲ್ಲಿ ಇದಕ್ಕೆ ಬಿಡ್ತಾರ ಅಲ್ಲಿ.
ಎ ಪಿ ಎಂ ಸಿ ಒಳಗಿಂದ ಆಚೆ ಅಲ್ಲ.
ಸೊ ಈಗ ಡ್ರೈನ್ ಅಂದ್ರೆ ಏನ, ಡ್ರೈನೇಜ್ ಗಟರ ಬರೀ ಓನ್ಲಿ ಮಳೆ ನೀರಿಗೆ ಅಷ್ಟೇ ಹೋಗುವಂಥದಕ್ಕೆ ಗಟರ ಇರ್ಬೇಕು. ಅಂದ್ರೆ ನಮ್ದು ಎಲ್ಲೂ ಬ್ಲಾಕೇಜ್ ಆಗಂಗಿಲ್ಲ, ಎಲ್ಲೂ ಕಪ್ಪು ನಾರುವಂತ ವ್ಯವಸ್ಥೆ ಆಗಲ್ಲ. ಇದು ಬಹಳ ದಿವಸದಿಂದ ನೆಲಗುದ್ದೆ ಬಿದ್ದಿತ್ತು, ಬಹಳ ಅವಶ್ಯಕತೆ ಇರುವಂತ ಪ್ರಾಜೆಕ್ಟ್. ಇದನ್ನ ಈಗ ಆಲ್ರೆಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಮ್ಮ ಈ ಅರ್ಬನ್ ಡೆವಲಪ್ಮೆಂಟ್ ಮಂತ್ರಿ ಆಗಿರುವಂತ ಬೈರತಿ ಸುರೇಶ್ ಅವರು ಇದನ್ನ ನಮ್ಗೆ ಕೊಡುಗೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಸಚಿವರಿಗೆ, ಬೈರತಿ ಸುರೇಶ್ ಅವರಿಗೆ, ನಮ್ಮ ಜಿಲ್ಲಾ ಮಂತ್ರಿಯವರಿಗೆ ನಾನು ಅಭಿನಂದನೆಗಳನ್ನು ನಮ್ಮ ಊರಿನ ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಹಾ, ಜಾತ್ರೆ ಏನು ನಾಳೆ ಇಪ್ಪತ್ತಾರನೇ ಇಸ್ವಿ ಮೇ ನಾಲ್ಕನೇ ತಾರೀಕು ನಡೆಯಲು ನಮ್ಮ ಸವದತ್ತಿ ಐತಿಹಾಸಿಕ ಗ್ರಾಮದೇವಿ ಜಾತ್ರೆ ಏನು ನಡೀತಾ ಇದೆ. ಈಗಾಗಲೇ ಒಂದು ನೂರ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ನಮ್ಮ ಲೋಕೋಪಯೋಗಿ ಸಚಿವರು ಸಚಿವ ಸತೀಶ್ ಜಾರಕಿಹೊಳಿ ಏನು ಕೊಡು ಮಾಡಿದ್ದಾರೆ. ಆ ಕೆಲಸ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಎಲ್ಲೆಲ್ಲಿ ಕೆಲಸ ಆಗ್ಬೇಕಲ್ಲ, ಡ್ಯಾಮು ಯಾವ ಸೀಮೆಗೆ ಹೋಗಲ್ಲ, ಅಲ್ಲೇ ನಾವು ಈಗ ಆಲ್ರೆಡಿ ಮೊದಲು ಇದನ್ನ ಕೆಲಸ ಇದನ್ನ ಒಳಚರಂಡಿ ಯೋಜನೆ ಮುಗಿಸಿ ರಿಸ್ಟೋರೇಷನ್ ಮಾಡಿ ಕೊಡ್ತಾರೆ. ಆಮೇಲೆ ನಂತರ ಅದನ್ನ ನಾವು ಸಿ ಸಿ ರಸ್ತೆ ಆಗಿರ್ಬೋದು, ಡಾಂಬರ್ ಆಗಿರ್ಬೋದು, ಟ್ರೈನ್ ಆಗಿರ್ಬೋದು, ಇದನ್ನ ಕಾಮಗಾರಿ ಮಾಡ್ತೀವಿ.
ಹೌದು.
ಆಮೇಲೆ ಲಂಡನ್ ಹಳ್ಳಕ್ಕೆ ವಿಶೇಷವಾಗಿ ಬೆಳೆಯಾಕ ಆಮೇಲೆ ಪ್ರೊಟೆಕ್ಷನ್ ವಾಲ್ ಐದು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಇದ್ರಾಗೈತೆ.
ಹೌದು.
ಲಂಡನ್ ಹಳ್ಳ ಏನೈತೆ ಬಳಿಯುದು, ಆಮೇಲೆ ಅದಕ್ಕೆ ಪ್ರೊಟೆಕ್ಷನ್ ವಾಲ್ ಹೈಟ್ ಮಾಡಿ.